Hi hello friends, welcome back to my channel. ಇವತ್ತು ನಾವು ಕ್ರಾಬಿಲಿದ್ದೀವಿ. ಬ್ಯಾಂಕಾಕಿಂದ ಕ್ರಾಬಿಗೆ ಒನ್ ಅವರ್ ಫ್ಲೈಟ್. Krabi ಏರ್ಪೋರ್ಟಿಂದ ನಾವು ಶಟಲ್ ಸರ್ವಿಸ್ ತಗೊಂಡು ಅವನಾಂಗ್ ಬೀಚ್ ಸಿಟಿಗೆ ಬಂದಿದ್ದೀವಿ. ಕ್ರಾಬಿಲಿ ನಾವು ಟೂ ಡೇಸ್ ಸ್ಟೇ ಮಾಡಿದ್ವಿ. ಫಸ್ಟ್ ಡೇ ನಾವು ಅವನಾಂಗ್ ಬೀಚ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಈ ಬೀಚಲ್ಲಿ ತುಂಬ ಫಾರಿನ್ ಕ್ರೌಡ್ ಇರುತ್ತೆ. ಹಾಗೇನೇ ಕ್ರಾಬಿಯ one of the major beach ಇದು. ಅವನಾಂಗ್ ಬೀಚ್ ಮುಂದೆ ಹೋದರೆ ಈ ಬೀಚ್ನ ಎಕ್ಸ್ಟೆನ್ಷನ್ ಪಾತ್ ಸಿಗುತ್ತೆ. ಈ ಬೀಚ್ಗೆ ಹೋಗೋ ದಾರಿನ ಮಂಕಿ ಟೇಲ್ ಪಾತ್ ಅಂತ ಹೇಳಿ ಕರೀತಾರೆ. ಈ ಬೀಚಲ್ಲಿ ಕ್ರೌಡ್ ತುಂಬ ಕಮ್ಮಿ ಇರುತ್ತೆ. ಹಾಗೆಯೇ ಬೀಚಲ್ಲಿ ಸ್ವಿಮ್ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನೀರು ಕೂಡ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿತ್ತು. ಈ ಬೀಚಲ್ಲಿ ಸನ್ಸೆಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವೀಗ ಇಲ್ಲಿಂದ ರೈಲೆ ಬೀಚ್ಗೆ ಹೋಗ್ತಾ ಇದ್ದೀವಿ. ರೈಲೆ ಬೀಚ್ಗೆ ಹೋಗಬೇಕಂದ್ರೆ ನಾವು ಬೋಟಲ್ಲೇ ಹೋಗಬೇಕು, ಬೇರೆ ಯಾವುದೂ ಆಪ್ಷನ್ ಇಲ್ಲ. ಸೊ ಅವನಾಂಗ್ ಬೀಚಿಂದ ರೈಲೆ ಬೀಚ್ಗೆ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಬೋಟಲ್ಲಿ. ಇದು ಕೂಡ ಕ್ರಾಬಿಯ ಒಂದು ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಈ ಬೀಚ್ನ ವೈಬ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿನ ನೈಟ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಈ ಬೀಚಲ್ಲಿ ನಾವು ಸ್ಟೇ ಕೂಡ ಮಾಡ್ಬೋದು, ಆದರೆ ಸ್ಟೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ನಮಗೆ.
On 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 a train. I go I by to New Orleans.
ನಾವು ಇಲ್ಲಿ ಈವ್ನಿಂಗ್ವರೆಗೆದ್ದು ಆಮೇಲೆ ನಾವು ಅವನಾಂಗ್ ಬೀಚ್ಗೆ ರಿಟರ್ನ್ ಬಂದ್ವಿ. ನಾವು ಈವ್ನಿಂಗ್ ಬೀಚಲ್ಲಿ ವಾಕ್ ಮಾಡ್ತಾ ಸನ್ಸೆಟ್ನ ನೋಡಿದ್ವಿ. ಹಾಗೆಯೇ ಇಲ್ಲಿ ನಮಗೆ ಶಾಪಿಂಗ್ ಮತ್ತು ಫುಡ್ ಆಪ್ಷನ್ಸ್ ತುಂಬಾ ಇದೆ. ಸೀ ಫುಡ್ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನೈಟ್ ಬೀಚ್ ಸೈಡಲ್ಲಿ ಫೈರ್ ವರ್ಕು, ಸಿಂಗಿಂಗ್ನ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಓವರಾಲ್ ಆಗಿ ನಮ್ಮ ಫಸ್ಟ್ ಡೇ ಕ್ರಾಬಿಲಿ ತುಂಬ ರಿಲ್ಯಾಕ್ಸಿಂಗ್ ಆಗಿತ್ತು.
ಇದು ನಮ್ಮ ಕ್ರಾಬಿಲಿ ಸೆಕೆಂಡ್ ಡೇ. ಸೆಕೆಂಡ್ ಡೇ ನಾವು ಟೈಗರ್ ಕೇವ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅವನಾಂಗಿಂದ ಟೈಗರ್ ಕೇವ್ ಟೆಂಪಲ್ಗೆ ಒನ್ ಅವರ್ ಡ್ರೈವ್ ಆಗುತ್ತೆ. ಸೊ ನಾವು ಹೋಟೆಲಲ್ಲೇ ಬೈಕ್ನ ರೆಂಟಿಗೆ ತೊಗೊಂಡ್ವಿ. ಇದು ನಮಗೆ ತುಂಬ ಕನ್ವೀನಿಯಂಟ್ ಆಯಿತು ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಇಲ್ಲಿ ನಾವು ಬೈಕ್ಗೆ ತ್ರೀ ಹಂಡ್ರೆಡ್ ಬಾತ್ ರೆಂಟ್ನ ಪೇ ಮಾಡಿದ್ವಿ. ಇಲ್ಲಿನ ರೋಡ್ಗಳನ್ನ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಸೀನರಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ರೈಡ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಇದು ಟೈಗರ್ ಕೇವ್ ಟೆಂಪಲ್ನ ಎಂಟ್ರಿ. ಈ ಪೀಕಲ್ಲಿ ಕಾಣ್ತಾ ಇರೋ ಬುದ್ಧ ಸ್ಟ್ಯಾಚುನ ನೋಡಬೇಕಂದ್ರೆ ನಾವು ಇಲ್ಲಿಂದ ಟ್ರೆಕ್ ಮಾಡ್ಕೊಂಡು ಹೋಗಬೇಕು. ಸೊ ಈ ಟೆಂಪಲ್ನ ಎಂಟ್ರಿ ಫೀಸ್ ಬಂದು ಫಿಫ್ಟಿ ಬಾತ್ ಪರ್ ಪರ್ಸನ್. ಈ ಮೌಂಟೇನಲ್ಲಿ total thousand two hundred and sixty steps ಇದೆ. ಇದು ತುಂಬ ಸ್ಟೀಫ್ ಆಗಿರೋದ್ರಿಂದ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಹತ್ತಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದು ಬಿಸಿಲಿರೋದಿಲ್ಲ.
ಟಾಪಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಸೈಡಲ್ಲಿ ಫುಲ್ ಫಾರ್ಮ್ ಲ್ಯಾಂಡ್ ಇತ್ತು, ಹಾಗೆ ಇನ್ನೊಂದು ಸೈಡಲ್ಲಿ ಫುಲ್ ಗುಡ್ಡಗಳಿದೆ. ಹಾಗೇನೇ Krabi ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ಮತ್ತು ಇಲ್ಲಿನ ಏರ್ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಷ್ಟು ಕಷ್ಟಪಟ್ಟು ಹತ್ತು ಬಂದಿದ್ದಕ್ಕೂ ವ್ಯೂ ನೋಡಿದ್ಮೇಲೆ ವರ್ತ್ ಅಂತ ಹೇಳಿ ಅನ್ನಿಸ್ತು. ಬುದ್ಧನ ಸ್ಟ್ಯಾಚು ಮುಂದೆ ಗಣೇಶನ ಮೂರ್ತಿ ನೋಡಿ ನನಗೆ ತುಂಬ ಖುಷಿ ಆಯಿತು. ಥೈಲ್ಯಾಂಡಲ್ಲಿ ಗಣೇಶನ್ ಕೂಡ ಪೂಜೆ ಮಾಡ್ತಾರೆ. ಇಳಿಯುವಾಗ ನಮಗೇನು ಅಷ್ಟೊಂದು ಕಷ್ಟ ಆಗಿಲ್ಲ, ಸ್ವಲ್ಪ ಬೇಗನೆ ಇಳಿದು ಬಿಡ್ಬೋದು. ಆದರೆ ಬಿಸಿಲು ಮಾತ್ರ ಸ್ವಲ್ಪ ಜಾಸ್ತಿ ಇತ್ತು.
Damn, damn what a cardio <laughs> exercise. Yeah. <laughs> It's damn tiring. <laughs> Okay.
ಈ ಮೌಂಟೇನ್ ಕೆಳಗಡೆ ಸ್ವಲ್ಪ ದೂರ ಕಾಡಲ್ಲಿ ನಡ್ಕೊಂಡು ಹೋದರೆ ನಮಗೆ ಕೇವ್ ಸಿಗುತ್ತೆ. ಈ ಕೇವ್ನ ಸ್ಟ್ರಕ್ಚರು ಹುಲಿ ಕಾಲಿನ ಹಾಗೆ ಇದೆ. ಹಾಗೇನೇ ಇಲ್ಲಿ ಹುಲಿಗಳು ಇರ್ತಾ ಇದ್ದಿದ್ರಿಂದ ಈ ಟೆಂಪಲ್ನ ಟೈಗರ್ ಕೇವ್ ಟೆಂಪಲ್ ಅಂತ ಹೇಳಿ ಕರೀತಾರೆ. ಅಟ್ ಪ್ರೆಸೆಂಟ್ ಇಲ್ಲಿ ಬುದ್ಧಿಸ್ಟ್ ಮಾಂಕ್ಗಳು ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ತುಂಬ ಬುದ್ಧಂದು ಸ್ಟ್ಯಾಚುಗಳು ಕೂಡ ಇದೆ. ಇಲ್ಲಿಗೆ ನಮ್ಮ Krabi two days trip ಮುಗೀತು. ಥೈಲ್ಯಾಂಡ್ನಲ್ಲೇ ಪರ್ಸ್ನಲಿ ನನಗೆ Krabi ತುಂಬ ಇಷ್ಟ ಆಯಿತು. ನಮ್ಮ next destination Phi Phi. Krabi to Phi Phi ನಮಗೆ ಟೂ ಅವರ್ಸ್ ಫೆರಿಲ್ ಟ್ರಾವೆಲ್ ಇದೆ. ಸೊ ನಾವು ನಿಮಗೆ ನೆಕ್ಸ್ಟ್ ಫಿಫಿಲ್ ಸಿಗ್ತೀವಿ. Thank you.